ನಮಸ್ಕಾರ. ರೇಷನ್ ಕಾರ್ಡ್ ಒಂದು ಬಿಗ್ ಅಪ್ಡೇಟ್ ಬಂದಿರುವಂತದ್ದು. ಕಳೆದ ಎರಡು ತಿಂಗಳಿಂದ ನಮಗೆ ಬಿ ಪಿ ಎಲ್ ಮತ್ತೆ ಎ ಪಿ ಎಲ್ ಮತ್ತೆ ಅಂತ್ಯೋದಯ ಎಲ್ಲಾ ರೇಷನ್ ಕಾರ್ಡು ನಮ್ಮ ಸರ್ಕಾರದಲ್ಲಿರುವಂತಂದ್ರೆ ನಮ್ಮ ರಾಜ್ಯದಲ್ಲಿರುವಂತ ಎಲ್ಲ B P L ration card, A P L, Antyodaya ಕಾರ್ಡ್ಗಳಿಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇದ್ದಾರೆ. ಜೊತೆಗೆ ಸರ್ಕಾರದವರು ಈ ಒಂದು ಟೈಮ್ನ ಏನಿದೆಯಲ್ಲ ಇದನ್ನ ಸಿಕ್ಕಾಪಟ್ಟೆ ಎಕ್ಸ್ಟೆನ್ಷನ್ ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಹಾಗಾದ್ರೆ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ ಅಂತೂ ಖಂಡಿತವಾಗ್ಲೂ ಇದೆ. ನೀವೇನಾದ್ರೂ ಇನ್ನು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ, ತಿದ್ದುಪಡಿನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಮತ್ತೊಮ್ಮೆ ಕಾಲಾವಕಾಶನ ಎಕ್ಸ್ಟೆಂಡ್ ಮಾಡಿರುವಂತ ಸರ್ಕಾರ. ಸೊ ಎಷ್ಟು ದಿನಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ, ಮತ್ತೇನೆಲ್ಲ ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೋಬಹುದು ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ತಿದ್ದುಪಡಿಗೆ ತುಂಬಾನೇ ಅವಕಾಶ ಕೊಟ್ಟಿದ್ದಾರೆ ನೋಡಿ ಸರ್ಕಾರದವರು. ಆಲ್ಮೋಸ್ಟ್ ಈಗ ಕಂಟಿನ್ಯೂಸ್ ಆಗಿ ಮೂರು ತಿಂಗಳಾಯ್ತು, ಈ ತಿಂಗಳು ಸೇರಿದ್ರೆ ಮೂರು ತಿಂಗಳು ಕಾಲಾವಕಾಶನ ಕಂಟಿನ್ಯೂಸ್ ಆಗಿ ಸರ್ಕಾರದವರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಆಮೇಲೆ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನ ಏನ್ ಮಾಡ್ತಾ ಇದ್ದಾರೆ, ಇದನ್ನ ಯೂಸ್ ಮಾಡ್ಕೋತಾ ಇಲ್ಲ, ಸರಿನಾ? ಸರ್ಕಾರದವರು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಸರ್ಕಾರದವರು ಅಷ್ಟೊಂದು ಎಕ್ಸ್ಟೆಂಡ್ ಮಾಡ್ಬೇಕು ಅಂದ್ರೆ ಕಾರಣ ಇರುತ್ತೆ. ಯಾಕಂದ್ರೆ ಅವರು ಒಂದು ಸರ್ವೆ ಮಾಡ್ಕೊಂಡಿರ್ತಾರೆ, ಜೊತೆಗೆ ಅವ್ರಿಗೆ ಕೌಂಟಿಂಗ್ ಇರುತ್ತೆ. ಓಕೆ, ಇವತ್ತು ಇಷ್ಟು ಜನ ತಿದ್ದುಪಡಿ ಮಾಡಿಸ್ಕೊಂಡಿದ್ದಾರೆ, ಇಷ್ಟು ಜನ ಬಾಕಿ ಇದ್ದಾರೆ ಅಂತ ಹೇಳಿ ಅವ್ರಿಗೊಂದು ನಂಬರ್ ಕೌಂಟಿಂಗ್ ಇರುತ್ತೆ. ಜನ ಮಾಡಿಸ್ಕೊಂತ ಇಲ್ವಲ್ಲ, ಇನ್ನು ಏಯ್ಟಿ ಪರ್ಸೆಂಟ್ ಜನ ತಿದ್ದುಪಡಿ ಮತ್ತೆ ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗಿದೆ ಅಂತೆ ನಮ್ಮ ಇಡೀ ಕರ್ನಾಟಕದಲ್ಲಿ. ಹಾಗಾದ್ರೆ ಆಕ್ಟಿವ್ ಇರೋದು ಬರೀ ಇಪ್ಪತ್ತು ಪರ್ಸೆಂಟ್ ಅಷ್ಟೇನಾ? ಇಪ್ಪತ್ತು ಪರ್ಸೆಂಟ್ ಅಂದ್ರೆ ನೀವು ಲೆಕ್ಕ ಹಾಕಿ ಎಷ್ಟು ಕೋಟಿ ಜನ ಇದ್ದಾರೆ ಅದರಲ್ಲೂ ಅಂತ ಹೇಳಿ. ಸೊ ಸರ್ಕಾರದವರು ಮತ್ತೊಮ್ಮೆ ನಿಮಗೆ ತಿದ್ದುಪಡಿಗೆ ಮತ್ತೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಈ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ಕಾಲಾವಕಾಶನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ಮಾರ್ಚ್ ತಿಂಗಳು ನಿಮಗೆ ಕಾಲಾವಕಾಶ ಇದೆ, ನೀವು ಹೋಗಿ ತಿದ್ದುಪಡಿ ಮತ್ತೆ ಇ ಕೆ ವೈ ಸಿನ ಮಾಡಿಸ್ಕೋಬಹುದು. ಬಟ್ ಇಲ್ಲಿ ಇನ್ನೊಂದು ವಿಚಾರ ನೀವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ನೀವು ಇ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನೀವು ಹೋಗ್ಬೇಕಾಗಿರೋದು ರೇಷನ್ ಡಿಪೋಗಳಿಗೆ. ರೇಷನ್ ಡಿಪೋಗಳಲ್ಲಿ ಮಾತ್ರ ಇ ಕೆ ವೈ ಸಿನ ಮಾಡ್ಕೊಡ್ತಾ ಇದ್ದಾರೆ. ಸೊ ನೀವೇನ್ ಮಾಡ್ಬೇಕು, ಮನೇಲಿರುವಂತ ಎಲ್ಲಾ ಸದಸ್ಯರು ಹೋಗ್ಬೇಕು. ಒಬ್ರೇ ಹೋದ್ರೆ ಆಗಲ್ಲ, ಮುಖ್ಯಸ್ಥರು ಹೋದ್ರೆ ಆಗಲ್ಲ. ಮನೇಲಿರುವಂತ ಎಲ್ಲಾ ಸದಸ್ಯರು ನಿಮ್ಮ ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡ್ ಏನಿದೆಯಲ್ಲ ಇದನ್ನ ತಗೊಂಡು ಹೋಗ್ತೀರಾ. ತಮ್ಮ ಇಂಪ್ರೆಷನ್ನ ಕೊಟ್ಟು ಇ ಕೆ ವೈ ಸಿನ ನಿಮ್ಮ ರೇಷನ್ ಡಿಪೋದಲ್ಲಿ ಮಾಡಿಸ್ಕೋತೀರಾ. ಫ್ರೀ ಆಫ್ ಕಾಸ್ಟ್, ಕಾಸು ಕಟ್ಟಕ್ ಹೋಗ್ಬೇಡಿ. ಆಮೇಲೆ ತಿದ್ದುಪಡಿಗೆ ಹೊಸ ಹೆಸರು ಹಾಕ್ಬೋದು, ಹಳೆ ಹೆಸರನ್ನ ಡಿಲೀಟ್ ಮಾಡ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಬೋದು, ಫೋನ್ ನಂಬರ್ ಚೇಂಜ್ ಮಾಡ್ಬೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅದನ್ನ ಸರಿ ಮಾಡಿಸ್ಕೋಬೋದು. ಸೊ ಎಲ್ಲಾ ರೀತಿಯ ಅವಕಾಶಗಳು ನಿಮಗೆ ತಿದ್ದುಪಡಿಯಲ್ಲಿ ಕೊಟ್ಟಿದ್ದಾರೆ. ಇದನ್ನ ನೀವು ಮಾಡಿಸ್ಕೋಬೇಕಾಗಿರೋದು ಬೆಂಗಳೂರು ಒನ್, ಕರ್ನಾಟಕ ಒನ್ ಸೇವಾ ಸಿಂಧುಗಳಿಗೆ ಹೋಗ್ಬೇಕಾಗುತ್ತೆ. ಸೊ ಈ ಒಂದು ಇ ಕೆ ವೈ ಸಿಗೆ ನೀವು ಹೋಗ್ಬೇಕಾಗಿರೋದು ರೇಷನ್ ಡಿಪೋಗೆ, ಕರೆಕ್ಷನ್ಗೆ ಹೋಗ್ಬೇಕಾಗಿರೋದು ಬೆಂಗಳೂರು ಒನ್, ಕರ್ನಾಟಕ ಒನ್ ಅಥವಾ ಗ್ರಾಮೀಣ ಒನ್, ನಿಮ್ಮಲ್ಲಿ ಏನು ಸಿ ಎಸ್ ಸಿ ಕೇಂದ್ರಗಳು ಅದೆಲ್ಲ ಏನಿದೆ ಗೌರ್ಮೆಂಟ್ ಆಥರೈಸ್ಡ್, ಅಲ್ಲಿಗೆ ನೀವು ಹೋಗಿ ಚೇಂಜ್ ಮಾಡಿಸ್ಕೋಬೇಕು. ಎರಡನ್ನೂ ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಇದೇ ಬೇರೆ ಅದೇ ಬೇರೆ. ಬಟ್ ಎರಡೂ ವಿಚಾರಕ್ಕೂ ನಿಮಗೆ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ಕಾಲಾವಕಾಶನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇವಾಗ ಸ್ವಲ್ಪ ರಿಲೀಫ್ ಪಡ್ಬೋದು ನೀವು. ಸೊ ಕಾಲಾವಕಾಶ ಎಕ್ಸ್ಟೆಂಡ್ ಆಗಿದೆ, ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ದು ಅಪ್ಡೇಟ್ಸ್ಗಳು ಇನ್ನು ಮುಂದಕ್ಕೆ ಬರೋದಕ್ಕೆ ಶುರುವಾಗ್ತಾ ಇದೆ. ಪ್ರತಿಯೊಂದನ್ನು ಬರುವಂಥ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ. ದಿನಾಂಕ ಎಕ್ಸ್ಟೆಂಡ್ ಆಗಿರೋದು ಎಲ್ರಿಗೂ ಸಹ ಗೊತ್ತಾಗ್ಲಿ. ಸಿಗೋಣ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.